ನೋಡೋಣ, ನನಗೆ ಮಾಹಿತಿ ಇಲ್ಲ. ಕೊಲೆ ಬೆದರಿಕೆ ಇದ್ರೆ ದೂರು ಕೊಡಿ. ಯಾರು ಬೇಡ ಅಂತಾರೆ? ಯಾರು ಬೇಡ ಅಂತ ಯಾಕೆ ಕೇಸ್ ಕೊಟ್ಟಿಲ್ಲ? ಕೊಲೆ ಬೆದರಿಕೆ ಇದ್ರೆ ಕೇಸ್ ಕೊಡ್ಬೇಕಲ್ಲ, ದೂರು ಕೊಡಕ್ಕಲ್ಲ. ಸುಮ್ಮನೆ ಗಾಳಿಲಿ ಗುಂಡು ಹೊಡಿಯೋದು ಬೇಡ. ಇದನ್ನ ನಾನು ಹೇಳ್ತಾ ಇದೀವಿ, ಖಂಡಿಸ್ತೀವಿ. ಅವ್ರಿಗೆ ನಿಜವಾಗ್ಲೂ ಕೊಲೆ ಬೆದರಿಕೆ ಇದ್ರೆ ನಾವು ಖಂಡಿಸ್ತೀವಿ ಹಿಂದೂಗಳಾಗಿ. ನಾನು ಹೇಳೋದು, ಯಾರು ಅವರು ಕೊಲೆ ಬೆದರಿಕೆ ಆಗ್ತಾರೆ ದೂರು ಕೊಡ್ಲಿ, ದೂರು ಎಫ್ ಐ ಆರ್ ಮಾಡ್ಬೇಕಲ್ಲ. ಸರ್ಕಾರ ಕ್ರಮ ಜರುಗಿಸಲಿ ಅಂತ ಒತ್ತಾಯ ಮಾಡ್ತೀವಿ. ಅವ್ರಿಗೆ ನಿಜವಾಗ್ಲೂ ಕೊಲೆ ಕೊಲೆ ಬೆದರಿಕೆ ಇದ್ರೆ ದೂರು ಕೊಡ್ಲಿ, ಯಾರು ಬೇಡ ಅಂತಾರೆ? ಎಫ್ ಐ ಆರ್ ಮಾಡಿ
ನಿನ್ನೆ ಹುಬ್ಳಿಯಲ್ಲಿ ಆತ್ಮಹತ್ಯೆ ಆರೋಪ.
ನೋಡಿ. ಇದನ್ನ ನಾವೆಂದೂ ಹೇಳಿದ್ವಿ. ನೇಹ ಹಿರೇಮಠ ಇರ್ಬೋದು, ಅಂಜಲಿ ಅಂಬಿಗರ್ ಇರ್ಬೋದು, ಮೊನ್ನೆ ತಾನೇ ಸ್ವಾತಿ ಇರ್ಬೋದು, ನಮ್ಮ ಹಿಂದೂ ಹೆಣ್ಮಕ್ಳನ್ನ, ಹಿಂದೂ ಯುವಕರನ್ನ ಈ ಲವ್ ಜಿಹಾದ್ ನೆಪದಲ್ಲಿ ನಮ್ಮ ಹಿಂದೂ ಹೆಣ್ಮಕ್ಳನ್ನ ವಿದ್ಯೆ ಬಲಿ ಇವತ್ತೇನು ಬಲಿ ಆಗ್ತಿದ್ದಾರೆ. ಮತ್ತು ಕೆಲವು ನಮ್ಮ ಹಿಂದೂ ಯುವಕರನ್ನು ಸಹ ಬರ್ಬರ ಹತ್ಯೆ ಮಾಡ್ತಾ ಇದ್ದಾರೆ. ನಾವು ಅಂದೇ ಹೇಳಿದ್ವಿ, ಇದಕ್ಕೆ ಉತ್ತರ ಒಂದು ಬುಲ್ಡೇಜರು ಮತ್ತು ಎರಡನೇದು ಈ ಎನ್ಕೌಂಟರ್ ಅಂತ ಮಾಡಿದ್ರೆ ನಿಜವಾಗ್ಲೂ ಆ ಒಬ್ಬ ಮಹಿಳಾ ಪಿ ಎಸ್ ಐ ಅನ್ನಪೂರ್ಣಮ್ಮ ಅವರು, ನಾನು ನಿಜವಾಗ್ಲೂ ಶ್ಲಾಘನೆ ಮಾಡ್ತೀನಿ, ಅಭಿನಂದಿಸ್ತೀನಿ. ಮಾನವೀಯತೆಯನ್ನು ಬರ್ತಾರೆ. ಐದು ವರ್ಷ ಒಬ್ಬ ಬಾಲಿಕೆ ಮೇಲೆ ಅಮಾನುಷವಾಗಿ ಅತ್ಯಾಚಾರ ಮಾಡಿ ಬರ್ಬರ ಹತ್ಯೆ ಮಾಡಿಲ್ಲ. ಯಾವುದೇ ಪಕ್ಷ ಇರ್ಬೋದು, ಸಮುದಾಯ ನಿಜವಾಗ್ಲೂ ಸಹಿಸಕ್ಕೆ ಸಾಧ್ಯನೇ ಇಲ್ಲ. ಆ ಒಬ್ಬ ಮಹಿಳಾ ಪಿ ಎಸ್ ಐ ದಕ್ಷತೆಯನ್ನು ನಾವು ಮೆಚ್ಚಬೇಕು. ಸರ್ಕಾರ ನಿಜವಾಗ್ಲೂ ಆ ಬಾಲಿಕೆಯ ಕುಟುಂಬಕ್ಕೆ ಪರಿಹಾರ ಕೊಡೋಕು ಮತ್ತು ಪಿ ಎಸ್ ಐ ಅನ್ನಪೂರ್ಣಮ್ಮನಿಗೆ ಪ್ರಶಸ್ತಿ ಕೊಡಬೇಕು ಅಂತ ಒತ್ತಾಯ ಮಾಡ್ತೀನಿ.
ಸರ್, ಈಗ ಬಿಜೆಪಿ ಆರ್ ಎಸ್ ಎಸ್ ಏನಿದೆಯಲ್ಲ, ಅಂಬೇಡ್ಕರ್ ವಿಚಾರದಲ್ಲಿ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಅಂಬೇಡ್ಕರ್ನ ಶತ್ರುಗಳು ಅಂತಾರೆ. ಏನಾದ್ರು ಲಿಪ್ ಸರ್ವಿಸ್ ಅಷ್ಟೇ ಮಾಡ್ತಾರೆ ಈ ಬಿಜೆಪಿ ಸರ್ಕಾರ ಅಂತ ಖರ್ಗೆ ಹೇಳ್ತಾರೆ.
ಯಾರು ಹೇಳಿದ್ರು?
ಖರ್ಗೆ ಖರ್ಗೆ ಮಲ್ಲಿಕಾರ್ಜುನ್.
ಹೇಳ್ತಾರಣ, ಖರ್ಗೆನೆ ಮೊನ್ನೆ ಅಹಮದಾಬಾದ್ನಲ್ಲಿ ಹೆಚ್ಚು ಮಾಡಿ ಗೌರವ ಕೊಡಿದ್ರೆ ಖರ್ಗೆ ಅವರು ಆತ್ಮಾವಲೋಕನ ಮಾಡ್ಕೊಳ್ಳಿ. ನೋಡಿ, ಭೀಮ ಹೆಜ್ಜೆ ನೂರು ವರ್ಷ ಆಯ್ತು. ನಮ್ಮ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಪ್ಪಾಣಿ ಹತ್ತು ಹನ್ನೊಂದು ಏಪ್ರಿಲ್ ಹತ್ತು ಹನ್ನೊಂದಲ್ಲಿ ಮೊನ್ನೆಗೆ ಎರಡು ವರ್ಷ ಅಲ್ಲ, ಈ ಆ ಶ ಹಂಡ್ರೆಡ್ ಇಯರ್ಸ್ ಆಯ್ತು. ಈ ಶತಮಾನೋತ್ಸವ ಕಾಂಗ್ರೆಸ್ ನೆನಪಾಡ್ಕೊಳ್ತಾರ? ಯಾಕೆ ಇದ್ರ ಮೇಲೆ ನೆನಪಾಡ್ಕೊಳ್ತಾರೆ? ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಮಹಾತ್ಮ ಗಾಂಧೀಜಿಯವರು ಆ ಶತಮಾನೋತ್ಸವ ಸುವರ್ಣೋತ್ಸವ ಆಚರಿಸಿದ್ರು. ನಾವ್ಯಾರು ಮಹಾತ್ಮ ಗಾಂಧೀಜಿ ವಿರೋಧಿಗಳಲ್ಲ, ಅಹಿಂಸೆ, ಮಹಾತ್ಮ ಗಾಂಧೀಜಿ ಗೌರವಿಸ್ತೀವಿ. ಆದ್ರೆ ಇವ್ರಿಗೆ ಯಾಕೆ ಅಂಬೇಡ್ಕರ್ ನೆನಪಲ್ಲ? ಅಂಬೇಡ್ಕರ್ ಕೇಳಿ ಓಟ್ ವಯಸ್ಸು ರಾಜಕಾರಣ ಮಾಡೋರಲ್ಲ. ಲಿಪ್ ರಾಜಕಾರಣ ಯಾರು ಮಾತಾಡಿ ನೀವೇ ನೋಡ್ಕೊಳ್ಳಿ. ಖರ್ಗೆ ಅವ್ರೆ, ನೀವು ಹಿರಿಯರು, ನಿಜವಾಗ್ಲೂ ಅರ್ಥ ಮಾಡ್ಕೊಳ್ಬೇಕಂತ ಹೇಳಿ ಒತ್ತಾಯ ಮಾಡ್ತೀನಿ.
Okay, thank you sir.